ಧನುಷ್ ನಟನೆಯ ಕುಬೇರ ಸಿನಿಮಾವು ರಾಜ್ಯಾದ್ಯಂತ ಬಿಡುಗಡೆಯಾಗಿದೆ. ಮೂವರು ಕುಬೇರರ ಭಾವನಾತ್ಮಕ ಕತೆ ಹೇಗಿದೆ? ಈ ಸಿನಿಮಾದಲ್ಲಿ ಪ್ಲಸ್ ಏನು, ಮೈನಸ್ ಏನು? ಧನುಷ್, ನಾಗಾರ್ಜುನ್ ಹಾಗೂ ರಶ್ಮಿಕಾ ಮಂದಣ್ಣ ಪ್ರಮುಖ ಪಾತ್ರದಲ್ಲಿ ನಟಿಸಿರುವ ಬಹು ನಿರೀಕ್ಷಿತ ಸಿನಿಮಾ ಕುಬೇರ. ತೆಲುಗಿನ ಜನಪ್ರಿಯ ನಿರ್ದೇಶಕ ಶೇಖರ್ ಅವರು ಆಕ್ಷನ್ ಕಟ್ ಹೇಳಿದ್ದಾರೆ. ಈ ಸಿನಿಮಾದ ಕತೆ ಏನೆಂದರೆ, ಭಿಕ್ಷುಕರನ್ನು ಬಳಸಿಕೊಂಡು ಸಾವಿರಾರು ಕೋಟಿಯ ಅಕ್ರಮವಾಗಿ ಬಿಲಿಯನರ್ಗಳು ತಮ್ಮ ಖಾತೆಗೆ ವರ್ಗಾವಣೆ ಮಾಡಿಕೊಳ್ಳುವ ಒಂದೊಳ್ಳೆಯ ಕಥೆಯನ್ನು ಇಟ್ಟುಕೊಂಡು ಕುಬೇರ ಸಿನಿಮಾವನ್ನು ಹೆಣೆಯಲಾಗಿದೆ. ಇಲ್ಲಿ ಯಾರು ಯಾರನ್ನು ಬಳಸಿಕೊಂಡರು ಎನ್ನುವುದು ನೀವು ಮೂವಿ ನೋಡಿದರೆ ಗೊತ್ತಾಗುತ್ತದೆ. ಧನುಷ್ ಆಯ್ಕೆ ಮಾಡಿಕೊಳ್ಳುವ ಸಿನಿಮಾಗಳ ಕಥೆಯ ಮೇಲೆ ಒಂದು ನಂಬಿಕೆ ಇದ್ದೇ ಇರುತ್ತದೆ. ಆದರೆ ಇತ್ತೀಚೆಗೆ ಅವರ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಸೋತಿದ್ದಕ್ಕೆ ಅಭಿಮಾನಿಗಳಲ್ಲಿ ಸಣ್ಣ ಆತಂಕವಿರುತ್ತದೆ. ಕುಬೇರ ಸಿನಿಮಾ ನೋಡಿದ ಬಳಿಕ ಆತಂಕಗಳೆಲ್ಲ ದೂರವಾಗಿದೆಯಾ? ಈ ಸಿನಿಮಾದಲ್ಲಿ ಹೈಲೈಟ್ ಏನು, ಪ್ಲಸ್ ಏನು, ಮೈನಸ್ ಏನು ಎನ್ನುವುದು ನೋಡೋಣ. ಈ ಸಿನಿಮಾದಲ್ಲಿ ಧನುಷ್, ನಾಗಾರ್ಜುನ್, ರಶ್ಮಿಕಾ ಮಂದಣ್ಣ ಹೊರತಾಗಿ ಮತ್ತೊಂದು ಪಾತ್ರ ಪ್ರೇಕ್ಷಕರನ್ನು ಕಾಡುತ್ತೆ. ಅದುವೇ ಉದ್ಯಮಿ ನೀರಜ್ ಪಾತ್ರ. ಬಿಲಿಯನರ್ ಆಗಿರುವ ಉದ್ಯಮಿ ಅಕ್ರಮ ಹಣವನ್ನು ತನ್ನ ಖಾತೆಗೆ ವರ್ಗಾವಣೆ ಮಾಡುವುದಕ್ಕೆ ಸಂಚು ರೂಪಿಸುತ್ತಾರೆ. ಇದಕ್ಕಾಗಿ ಜೈಲಿನಲ್ಲಿ ಶಿಕ್ಷೆ ಅನುಭವಿಸುತ್ತಿರುವ ದೀಪಕ್ ಸಹಾಯವನ್ನು ಪಡೆಯುತ್ತಾನೆ. ಜೈಲಿನಲ್ಲಿ ಇದ್ದುಕೊಂಡೇ ದೀಪಕ್ ಭಿಕ್ಷುಕರನ್ನು ಉದ್ಯಮಿಗಳನ್ನಾಗಿ ಮಾಡುತ್ತಾರೆ. ಅವರಲ್ಲಿ ಪ್ರಮುಖರು ತಿರುಪತಿಯ ದೇವ, ಉಳಿದವರು ಕೇಲು, ದಿವ್ಯಾ ಮತ್ತು ಖುಷ್ಬು. ತಿರುಪತಿಯ ದೇವ ಎಂದರೆ ಧನುಷ್ ಅವರು. ತನ್ನ ಕೆಲಸ ಮುಗಿದ ನಂತರ ಈ ಭಿಕ್ಷುಕರನ್ನೆಲ್ಲ ಸಾಯಿಸಲು ಸಂಚು ರೂಪಿಸುತ್ತಾರೆ. ಇದರಲ್ಲಿ ಧನುಷ್ ಹೇಗೆ ತಪ್ಪಿಸಿಕೊಳ್ಳುತ್ತಾನೆ? ದೀಪಕ್ ಯಾರು? ಅವನು ಯಾಕೆ ಜೈಲಿನಲ್ಲಿದ್ದಾನೆ? ದೇವ ಹಾಗೂ ಸಮೀರ್ ಭೇಟಿ ಹೇಗಾಗುತ್ತದೆ ಎನ್ನುವುದನ್ನು ತಿಳಿಯಬೇಕಿದೆ. ಈ ಸಿನಿಮಾದ ಪ್ಲಸ್ ಎಂದರೆ ಕುಬೇರನ ಕತೆ ಆರಂಭವಾಗುವುದಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತದೆ. ನಂತರ ಕತೆ ವೇಗವನ್ನು ಪಡೆದುಕೊಳ್ಳುತ್ತದೆ. ಭಿಕ್ಷುಕನಾಗಿ ಧನುಷ್ ಮತ್ತೊಮ್ಮೆ ಬೇಷ್ ಎನಿಸಿಕೊಳ್ಳುತ್ತಾರೆ. ಎಮೋಷನಲ್ ಸೀನ್ಗಳಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಎನ್ನಬಹುದು. ಧನುಷ್ ಬಳಿಕ ನಾಗಾರ್ಜುನ್ ಪಾತ್ರ ಪ್ರೇಕ್ಷಕರನ್ನು ಖಂಡಿತ ಸೆಳೆಯುತ್ತದೆ. ಎಲ್ಲದಕ್ಕಿಂತ ಸರ್ಪ್ರೈಸ್ ಎನ್ನುವುದು ನೀರಜ್ ಪಾತ್ರದಲ್ಲಿ ನಟಿಸಿರುವ ಜಿಮ್ ಸರಬ್ ಅಭಿನಯ. ದಿಗ್ಗಜರ ಮಧ್ಯೆ ಜಿಮ್ ಸರಬ್ ತಮ್ಮ ಪಾತ್ರವನ್ನು ಮಿಂಚಿಸಿದ್ದಾರೆ. ಫಸ್ಟ್ ಹಾಫ್ನಲ್ಲಿ ರಶ್ಮಿಕಾ ಮಂದಣ್ಣ ಎಂಟ್ರಿಯ ಜೊತೆ ಅವರ ಪಾತ್ರವೂ ಕಥೆಯೊಳಗೆ ಸೇರಿಕೊಳ್ಳುತ್ತಾ ಹೋಗುತ್ತೆ. ಆರಂಭದಲ್ಲಿ ನಿಧಾನವಾಗಿದೆ ಎಂದೆನಿಸಿದರೂ ಇಂಟರ್ವೆಲ್ ಹೊತ್ತಿಗೆ ಇಂಟ್ರೆಸ್ಟಿಂಗ್ ಎಂದು ಅನಿಸುವುದಕ್ಕೆ ಶುರುವಾಗುತ್ತದೆ. ಇನ್ನು ಸೆಕೆಂಡ್ ಹಾಫ್ ಕುತೂಹಲವನ್ನು ಸೃಷ್ಟಿಸುತ್ತದೆ.
ಈ ಸಿನಿಮಾದಲ್ಲಿ ಕ್ಯಾಮ್ರಾ ಮತ್ತು ದೇವಿಶ್ರೀ ಪ್ರಸಾದ್ ಸಂಗೀತ ಸಿನಿಮಾದ ಹೈಲೈಟ್ ಎನ್ನಬಹುದು. ಸಿನಿಮಾದ ಮೈನಸ್ ಪಾಯಿಂಟ್ ಎಂದರೆ ನಿರ್ದೇಶಕ ಶೇಖರ್ ಅವರು ಒಳ್ಳೆಯ ಕಥೆಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ. ಆದರೆ ಸ್ಕ್ರೀನ್ ಪ್ಲೇ ಕಡೆಗೆ ಇನ್ನೂ ಹೆಚ್ಚು ಗಮನ ಹರಿಸಬೇಕಿತ್ತು ಎನಿಸುತ್ತದೆ. ಅದರಲ್ಲೂ ಫಸ್ಟ್ ಹಾಫ್ನಲ್ಲಿ ಆರಂಭದಲ್ಲಿ ಒಂದಿಷ್ಟು ದೃಶ್ಯಗಳಿಗೆ ಕತ್ತರಿ ಹಾಕಿದ್ದಾರೆ. ಸಿನಿಮಾ ಮತ್ತಷ್ಟು ವೇಗವನ್ನು ಪಡೆದುಕೊಳ್ಳುತ್ತಿತ್ತು. ಇನ್ನು ಕ್ಲೈಮ್ಯಾಕ್ಸ್ಗೂ ಮುನ್ನ ಟ್ವಿಸ್ಟ್ ಆ್ಯಂಡ್ ಟರ್ನ್ಗಳು ನೋಡುವುದಕ್ಕೆ ಸಿಗುವುದಿಲ್ಲ. ಭಾವನಾತ್ಮಕ ಸನ್ನಿವೇಶಗಳೇ ನೋಡುವುದಕ್ಕೆ ಸಿಗುತ್ತವೆ. ಇದು ಪ್ರೇಕ್ಷಕರಿಗೆ ಸ್ವಲ್ಪ ಕಸಿವಿಸಿ ಮಾಡಬಹುದು. ಇಷ್ಟು ಬಿಟ್ಟರೆ ಸಿನಿಮಾವನ್ನು ಆರಾಮಾಗಿ ನೋಡಬಹುದು. ಆದರೆ ಈ ಭಿಕ್ಷುಕನ ಪಾತ್ರ ಮಾಡಲು ಎಷ್ಟೆಷ್ಟು ದೊಡ್ಡ ನಟರುಗಳು ಒಪ್ಪುವುದಿಲ್ಲ. ಆದರೆ ಭಿಕ್ಷುಕನ ವೇಷ ಧರಿಸಲು ಕೋಟಿ ಕೋಟಿ ಸಂಭಾವನೆ ಧನುಷ್ ಅವರು ಪಡೆದಿದ್ದಾರೆ. ಸಿನಿಮಾ ನೋಡಿದವರೆಲ್ಲ ಧನುಷ್ ಅವರ ಅಭಿನಯಕ್ಕೆ ಮೆಚ್ಚುಗೆಯನ್ನು ಸೂಚಿಸಿದ್ದಾರೆ. ಧನುಷ್ ಅವರು ಭಾರತದ ಸ್ಟಾರ್ ನಟರಲ್ಲಿ ಒಬ್ಬರು. ಇವರು ಮಾಸ್ ಸಿನಿಮಾಗಳ ಹಿಂದೆ ಓಡದೆ ಭಿನ್ನ ರೀತಿಯ ಕತೆಗಳನ್ನು ಆಯ್ಕೆ ಮಾಡುತ್ತಾರೆ. ಸ್ಟಾರ್ ನಟರು ಫೈಟ್, ಡ್ಯಾನ್ಸ್, ಐಟಂ ಸಾಂಗ್ ಇರುವ ಸಿನಿಮಾಗಳನ್ನೇ ಆಯ್ಕೆ ಮಾಡುತ್ತಿದ್ದರೆ ಧನುಷ್ ಮಾತ್ರ ಭಿನ್ನವಾದ ಪಾತ್ರದ ಕಡೆ ಮುಖ ಮಾಡುತ್ತಾರೆ. ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವ ಧನುಷ್ ಅವರು ಭಿಕ್ಷುಕನ ಪಾತ್ರದಲ್ಲಿ ನೋಡಿ ಅವರ ಅಭಿಮಾನಿಗಳು ಬಹಳ ಅವರ ನಟನೆಗೆ ಭೇಷ್ ಎಂದಿದ್ದಾರೆ. ಭಿಕ್ಷುಕನ ಪಾತ್ರದಲ್ಲಿ ನಟಿಸುವುದಷ್ಟೇ ಅಲ್ಲದೆ ರಸ್ತೆ ಬದಿಯ ಕೊಳಕು ಪ್ರದೇಶಗಳಲ್ಲಿ ಕುಳಿತು ಸಹ ನಟನೆ ಮಾಡಿದ್ದಾರೆ. ಧನುಷ್ಗೆ ಮತ್ತೊಂದು ರಾಷ್ಟ್ರ ಪ್ರಶಸ್ತಿ ಕಟ್ಟಿಟ್ಟ ಬುತ್ತಿ ಎಂದೆನಿಸುತ್ತದೆ. ಇವರು ಈ ಪಾತ್ರವನ್ನು ಮಾಡಲು 30 ಕೋಟಿ ರೂಪಾಯಿ ಸಂಭಾವನೆ ತೆಗೆದುಕೊಂಡಿದ್ದಾರೆ ಎನ್ನಲಾಗುತ್ತದೆ. ಧನುಷ್ ಮಾತ್ರವಲ್ಲದೆ ಈ ಸಿನಿಮಾದಲ್ಲಿ ನಟಿಸಿರುವ ಅಕ್ಕಿನೇನಿ ನಾಗಾರ್ಜುನ್ ಅವರು 14 ಕೋಟಿ ರೂಪಾಯಿಯನ್ನು ಸಂಭಾವನೆ ಪಡೆದುಕೊಂಡಿದ್ದಾರೆ ಮತ್ತು rashmikamandanna ಅವರಿಗೆ 4 ಕೋಟಿ ರೂಪಾಯಿ ಹಣವನ್ನು ನೀಡಲಾಗಿದೆ ಎನ್ನಲಾಗುತ್ತದೆ. ಸಿನಿಮಾದ ಒಟ್ಟು ಬಜೆಟ್ 120 ಕೋಟಿ ರೂಪಾಯಿಗಳಾಗಿದ್ದು, ಸಿನಿಮಾದ ಒಟ್ಟು ಬಜೆಟ್ನ 30% ಹಣವನ್ನು ಧನುಷ್ ಒಬ್ಬರಿಗೆ ನೀಡಲಾಗಿದೆ. ನಿರ್ದೇಶಕ ಶೇಖರ್ ಅವರಿಗೆ 4 ಕೋಟಿ ಸಂಭಾವನೆ ನೀಡಲಾಗಿದೆ ಎನ್ನಲಾಗುತ್ತಿದೆ. ಈ ಸಿನಿಮಾ ಎಷ್ಟು ಕೋಟಿ ಕಲೆಕ್ಷನ್ ಪಡೆಯುತ್ತದೆ ಎಂದು ನೋಡಬೇಕು. ಆದರೆ ಈ ಸಿನಿಮಾವನ್ನು ಒಮ್ಮೆ ಥಿಯೇಟರ್ಗೆ ಹೋಗಿ ನೋಡಿ, ಖಂಡಿತ ನಿಮಗೆ ಧನುಷ್ ಅವರ ಅಭಿನಯ ಇಷ್ಟವಾಗುತ್ತದೆ. ಏನೇ ಆಗಲಿ ಧನುಷ್ ಅವರ ಭಿಕ್ಷುಕನ ವೇಷಕ್ಕೆ ಖಂಡಿತವಾಗಲೂ ಫಿದಾ ಆಗದ ಪ್ರೇಕ್ಷಕರಿಲ್ಲ ಎನ್ನಬಹುದು. ಅಷ್ಟೊಂದು ಚೆನ್ನಾಗಿ ನಟಿಸಿದ್ದಾರೆ. ನಿಮಗೆ ಈ ಸಿನಿಮಾ ನೋಡಿ ಏನೆನಿಸ್ತು ಎಂದು ಕಮೆಂಟ್ ಮಾಡಿ.